Hi friends, welcome to Ladiesfashions. ನಾನು ಇವತ್ತಿನ ಡಿಸೈನ್ನ ಮಾಡೋದಕ್ಕೆ ten point seven five M ನೀಡಲ್ನ ತೊಗೊಂಡಿದ್ದೀನಿ, ಆರೆಳೆ ದಾರನ ತೊಗೊಂಡಿದ್ದೀನಿ. ಫಸ್ಟು ನಾವಿಲ್ಲಿ ಬಟ್ಟೆಗೆ ಲಾಕ್ನ ಮಾಡ್ಕೋಬೇಕು. ಬಟ್ಟೆದ ರೈಟ್ ಸೈಡನ್ನ ತೊಗೊಂಡು ನಾನಿಲ್ಲಿ ಟೂ ಟೈಮ್ಸು ಲಾಕ್ ಮಾಡ್ಕೋತಾ ಇದ್ದೀನಿ. ಟೂ ಟೈಮ್ಸ್ ಲಾಕ್ ಆದಮೇಲೆ ಚೈನ್ಗಳನ್ನ ಹಾಕ್ಕೊಳ್ಳೋಣ. ನಾನಿಲ್ಲಿ ಫೈವ್ ಚೈನ್ನ ಹಾಕೋತೀನಿ starting. Three four five five ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆ ಮೇಲೆ ಲಾಕ್ನ ಮಾಡ್ಕೊಳ್ಳೋಣ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ನೋಡಿ ಲಾಕ್ನ ಮಾಡ್ಕೊಳ್ಳಿ. ಫೈವ್ ಚೈನ್ ಆದಮೇಲೆ ನಾನಿಲ್ಲಿ ತ್ರೀ ಚೈನ್ನ ಹಾಕೋತೀನಿ. ತ್ರೀ ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ಕೊಳ್ಳೋಣ. ಬಟ್ಟೆ ಮೇಲೆ ನೀಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೊಳ್ಳಿ. ತ್ರೀ ಚೈನ್ನ ಲಾಕ್ ಆದಮೇಲೆ ನಾನಿಲ್ಲಿ ಥ್ರೆಡ್ನ ಮೇಲೆ ಎತ್ತಿ ಒಂದು ಬೀಡನ್ನ ಹಾಕೋತೀನಿ. ನಾನು ಈ ರೀತಿ ರೌಂಡ್ ಬೀಡನ್ನ ಹಾಕೋತಾ ಇದ್ದೀನಿ. ಬೀಡನ್ನ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ಅದನ್ನು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. ಬಟ್ಟೆ ಮೇಲೆ ನೀಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದಾದಮೇಲೆ ನಾನಿಲ್ಲಿ ಚೈನ್ಗಳನ್ನ ಹಾಕೋತೀನಿ. One two three four four ಚೈನ್ನ ಹಾಕ್ಕೊಂಡು ಈ ಕಡೆ ನೋಡಿ, ನಾವಿಲ್ಲಿ ತ್ರೀ ಚೈನ್ ಏನು ಲಾಕ್ ಮಾಡಿರ್ತೀವಲ್ಲ, ಈ ಲಾಕ್ ಮೇಲ್ಗಡೆ ನಾವು ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಬಟ್ಟೆನ ಉಲ್ಟಾ ತಿರುಗಿಸ್ಕೊಂಡು ಈ ಲಾಕ್ ಏನು ತ್ರೀ ಚೈನ್ ಲಾಕ್ ಮಾಡಿರ್ತೀವಲ್ಲ, ಆ ಲಾಕ್ ಮೇಲ್ಗಡೆನೆ ನೀಡಲ್ನ ಹಾಕಿ ಥ್ರೆಡ್ನ ಎಳ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಸೀದಾ ಸೈಡಿಂದನಾರು ಲಾಕ್ ಮಾಡ್ಕೋಬೋದು. ಲಾಕ್ ಆಗಿದ್ದಾದಮೇಲೆ ಮತ್ತೆ ಇಲ್ಲಿ ಚೈನ್ಗಳನ್ನ ಹಾಕೋತಾ ಇದ್ದೀನಿ. ನೋಡಿ, ಮತ್ತೆ ತ್ರೀ ಚೈನ್ನ ಹಾಕ್ಕೊಂಡು ಈ ತ್ರೀ ಚೈನ್ ಗ್ಯಾಪ್ ಏನಿರುತ್ತಲ್ವ ನೋಡಿ, ಈ ಲಾಕ್ ಮೇಲ್ಗಡೆ ಅದನ್ನು ಲಾಕ್ ಮಾಡ್ಕೊಳ್ಳೋಣ. ನಮಗೆ ಈ ಎರಡು ತ್ರೀ ಚೈನನ್ನು ನಮಗೆ ಕಂಬದ ರೀತಿ ಆಗುತ್ತೆ. ನೋಡಿ, ಲಾಕ್ ಮಾಡಿಕೊಂಡು ಮತ್ತೆ ನಾವು ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಳೋಣ. ಲಾಕ್ ಮೇಲ್ಗಡೆನೆ ಲಾಕ್ ಮಾಡ್ಕೋಬೇಕು. ಮತ್ತು ಸೀದಾ ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ನಾನಿಲ್ಲಿ ಮತ್ತೆ ತ್ರೀ ಚೈನ್ನ ಹಾಕೋತಾ ಇದ್ದೀನಿ. ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕಿ ನೋಡಿ, ನಮಗಿಲ್ಲಿ ಏನು ಗ್ಯಾಪ್ ಇದೆ ತ್ರೀ ಚೈನ್ ಗ್ಯಾಪು, ಇಲ್ಲಿ ನಾವು ಲಾಕ್ ಮಾಡೋಣ. ಆವಾಗ ನಮಗೆ ಪಿಕೌಟ್ ಡಿಸೈನ್ ಆಗುತ್ತೆ. ಆ ತ್ರೀ ಚೈನ್ನ ಹಾಕ್ಕೊಂಡು ಈ ತ್ರೀ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡ್ಕೋಬೇಕು. ನಾವಿವಾಗ ನೆಕ್ಸ್ಟು ಕಂಬಗಳನ್ನ ಮಾಡ್ಕೋಬೇಕು. ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ನೋಡಿ, ಈ ಚೈನ್ ಗ್ಯಾಪ್ ಏನಿದೆ ಅಲ್ಲಿ ನಿಡಲ್ನ ಹಾಕಿ ಥ್ರೆಡ್ನ ಎಳ್ಕೊಂಡು ಡಬಲ್ krosha ಕಂಬನ ಮಾಡ್ಕೊಳ್ಳೋಣ. ಒಂದು ಕಂಬ ಆದಮೇಲೆ ಮತ್ತೆ three chain three three chain ಹಾಕ್ಕೊಂಡು ಮತ್ತು ನಾವು ಕಂಬದ ಗ್ಯಾಪಲ್ಲಿ ಲಾಕ್ ಮಾಡಬೇಕು. ಈ ಕಂಬದ ಗ್ಯಾಪಲ್ಲಿ ಲಾಕ್ ಮಾಡಿದಾಗ ಪಿಕೌಟ್ ಡಿಸೈನ್ ಆಗುತ್ತೆ.
ಮತ್ತು ನೀಡಲ್ ಮೇಲೆ ಒಂದು ಸಲ ದಾರಾನ ಸುತ್ತಕೊಂಡು ನೋಡಿ, ಚೈನ್ ಗ್ಯಾಪ್ ಏನಿದೆ ಇಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಎಳ್ಕೊಂಡು ನೀಡಲ್ ಮೇಲೆ ಮೂರು ಲೂಪ್ ಆಗುತ್ತೆ. ಎರಡು ಲೂಪಿಂದ ಒಂದು, ಮತ್ತು ಎರಡು ಲೂಪಿಂದ ಒಂದು ಮಾಡಿಕೊಂಡು ಮತ್ತು ನಾವೀಗ ಪೀಕೋಟ್ ಡಿಸೈನ್ಗೆ ತ್ರೀ ಚೈನ್ ಹಾಕ್ಕೊಳ್ಳೋಣ. ತ್ರೀ ಚೈನ್ನ ಹಾಕ್ಕೊಂಡು ಈ ಡಬಲ್ krosha ಕಂಬ ಏನಿರುತ್ತೆ ಈ ಕಂಬದ ಗ್ಯಾಪಲ್ಲಿ ಈ ತ್ರೀ ಚೈನನ್ನು ಲಾಕ್ ಮಾಡಬೇಕು. ಮತ್ತು ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಡಬಲ್ krosha ಕಂಬನ ಮಾಡ್ಕೋಬೇಕು. ಈ ಆರ್ಚು ಫುಲ್ಲು ಇದೇ ಥರ ಕಂಟಿನ್ಯೂ ಆಗುತ್ತೆ. ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ಕೊಳ್ಳಿ, ಆ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಎಳ್ಕೊಂಡು ಡಬಲ್ krosha ಕಂಬನ ಮಾಡ್ಕೊಳ್ಳೋಣ. ಒಂದು ಕಂಬ ಆದಮೇಲೆ ಮತ್ತೆ ತ್ರೀ ಚೈನ್ನ ಹಾಕ್ಕೊಂಡು ಪೀಕೋಟ್ ಡಿಸೈನ್. ನೋಡಿ, ಈ ಗ್ಯಾಪಲ್ಲಿ ಈ ಕಂಬ ಏನಿರುತ್ತೆ ಎರಡು ಕಂಬದ ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ನಾವು ಈ ತ್ರೀ ಚೈನನ್ನು ಲಾಕ್ ಮಾಡಬೇಕು. ಇದೇ ಥರ ಈ ಚೈನ್ ಗ್ಯಾಪ್ ಏನಿದೆ, ನಾವು ಫೋರ್ ಚೈನ್ ಹಾಕಿ ಲಾಕ್ ಮಾಡಿರ್ತೀವಲ್ಲ, ಈ ಫೋರ್ ಚೈನ್ ಗ್ಯಾಪಲ್ಲಿ ನಮಗೆ ಎಷ್ಟು ಕಂಬಗಳು ಬರುತ್ತೆ ಅಷ್ಟು ಕಂಬಗಳನ್ನ ಮಾಡಿಕೊಂಡು ಪೀಕೋಟ್ ಡಿಸೈನ್ನ ಮಾಡ್ಕೊಳ್ಳೋಣ. ಕಂಬ ಆದಮೇಲೆ ತ್ರೀ ಚೈನ್, ತ್ರೀ ಚೈನ್ನ ಹಾಕ್ಕೊಂಡು ನೋಡಿ ಈ ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಎಳ್ಕೊಂಡು ಆ ತ್ರೀ ಚೈನನ್ನು ಲಾಕ್ ಮಾಡಿದ್ರೆ ಪೀಕೋಟ್ ಡಿಸೈನ್ ಆಗುತ್ತೆ. ನೋಡಿ, ನನಗಿಲ್ಲಿ ಸಾಕಾಗ್ತಿಲ್ಲ, ಮತ್ತು ಆ ಗ್ಯಾಪಲ್ಲಿ ಫಿಲ್ ಮಾಡ್ಬೋದು, ಅದಕ್ಕೆ ನಾನು ಇನ್ನೂ ಎಕ್ಸ್ಟ್ರಾ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಡಬಲ್ krosha ಕಂಬ, ತ್ರೀ ಚೈನ್, ತ್ರೀ ಚೈನ್ನ ಹಾಕ್ಕೊಂಡು ಈ ಕಂಬದ ಗ್ಯಾಪಲ್ಲಿ ಲಾಕ್ ಮಾಡ್ಕೋಬೇಕು. ನಮಗೆ ಅಲ್ಲಿ ಸಾಕಾಗುತ್ತಾ ಇಲ್ವಾ ಅಂತ ನೋಡಿಕೊಂಡು ನೀವು ಅರ್ಶಿನ ಮಾಡ್ಕೊಳ್ಳಿ. ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಈ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಎಳ್ಕೊಂಡು ನೀಡಲ್ ಮೇಲೆ ಮೂರು ಲೂಪ್ ಆಗುತ್ತೆ, ಎರಡು ಲೂಪಿಂದ ಒಂದು ಮತ್ತು ಎರಡು ಲೂಪಿಂದ ಒಂದು ಮಾಡಿಕೊಂಡು ಕಂಬ ಮಾಡಿಕೊಂಡು ಮತ್ತೆ ತ್ರೀ ಚೈನ್ನ ಹಾಕೋತೀನಿ. ತ್ರೀ ಚೈನ್ನ ಹಾಕ್ಕೊಂಡು ಈ ಡಬಲ್ krosha ಕಂಬದ ಗ್ಯಾಪಲ್ಲಿ ಹೋಗಿ ಲಾಕ್ ಮಾಡೋಣ. ಮತ್ತು ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಡಬಲ್ krosha ಕಂಬನ ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ ನಾನಿಲ್ಲಿ ಬರೀ ಡಬಲ್ krosha ಕಂಬ ಮಾತ್ರ ಮಾಡ್ಕೋತೀನಿ, ಪೀಕೋಟ್ ಡಿಸೈನ್ನ ಮಾಡೋದಿಲ್ಲ. ನೋಡಿ, ಲಾಸ್ಟಲ್ಲಿ ಡಬಲ್ krosha ಕಂಬನ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೊಳ್ಳೋಣ. ನನಗಿಲ್ಲಿ ಸೆವೆನ್ ಪೀಕೋಟ್ ಡಿಸೈನ್ ಬಂದಿದೆ, ಸೆವೆನ್ ಟು ಏಯ್ಟ್ ಆಗುತ್ತೆ. ಲಾಸ್ಟಲ್ಲಿ ಕಂಬನ ಮಾತ್ರ ಮಾಡಿಕೊಂಡು ಬಟ್ಟೆ ಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ನ ಮಾಡ್ಕೋಬೇಕು. ಈ ರೀತಿ ಆರ್ಚ್ ಟೈಪು ನೀಟಾಗಿ ಬರುತ್ತೆ. ಲಾಕ್ನ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಮತ್ತೆ ಫೈ ಚೈನ್ನ ಹಾಕೋತೀನಿ.
ಫೈವ್ ಚೈನ್. ಈ ಫೈವ್ ಚೈನ್ ಗ್ಯಾಪ್ ಬಂದು ನಮಗೆ ಕುಚ್ಚನ್ನು ಕಟ್ಟೋದಕ್ಕೆ. ನೋಡಿ, ಇದನ್ನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೊಳ್ಳಿ. ತುಂಬ ಎಳೆದು ಲಾಕ್ ಮಾಡ್ಕೋಬೇಡಿ, ಬಟ್ಟೆ ಸ್ಟ್ರಿಂಕ್ ಆಗುತ್ತೆ. ಮತ್ತು ನಾನಿಲ್ಲಿ ತ್ರೀ ಚೈನ್ನ ಹಾಕೋತೀನಿ. ಟೂ ತ್ರೀ ತ್ರೀ ಚೈನ್ನ ಹಾಕ್ಕೊಂಡು ಇದನ್ನು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೊಳ್ಳೋಣ. ಫೈವ್ ಚೈನ್ ಮತ್ತು ತ್ರೀ ಚೈನ್. ತ್ರೀ ಚೈನ್ ಆದಮೇಲೆ ನಾನು ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕೋತೀನಿ. ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಮಾಡಿಕೊಂಡು ಬಟ್ಟೆ ಮೇಲೆ ಒಂದು ಸಲ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಬಟ್ಟೆ ಮೇಲೆ ಒಂದು ಸಲ ಲಾಕ್ ಲಾಕ್ ಆದಮೇಲೆ ಇಲ್ಲಿ ಫೋರ್ ಚೈನ್ನ ಹಾಕ್ಕೊಳ್ಳೋಣ. ತ್ರೀ ಫೋರ್ ಫೋರ್ ಚೈನ್. ಇದನ್ನು ಕೂಡ ಇಲ್ಲಿ ನೋಡಿ ಈ ಥರ ಉಲ್ಟಾ ತಿರುಗಿಸ್ಕೊಂಡು ಈ ತ್ರೀ ಚೈನ್ದು ಲಾಕ್ ಏನಿರುತ್ತೆ ಸೀದಾ ಸೈಡಿಂದ ತ್ರೀ ಚೈನ್ ಲಾಕ್ ಮಾಡಿರ್ತೀವಲ್ಲ, ಆ ಲಾಕ್ ಮೇಲ್ಗಡೆನೆ ಈ ಫೋರ್ ಚೈನನ್ನು ಲಾಕ್ ಮಾಡ್ಕೊಳ್ಳೋಣ. ಸೀದಾ ಸೈಡಿಂದನೂ ಕೂಡ ಲಾಕ್ ಮಾಡ್ಕೋಬೋದು. ನಾನಿಲ್ಲಿ ಉಲ್ಟಾ ಸೈಡಿಂದ ತೋರಿಸ್ತಾ ಇದ್ದೀನಿ. ಲಾಕ್ ಆದಮೇಲೆ ಮತ್ತೆ ತ್ರೀ ಚೈನ್ ತ್ರೀ ಚೈನ್ನ ಹಾಕ್ಕೊಂಡು ಈ ತ್ರೀ ಚೈನ್ ಮೇಲೆ ಆ ಲಾಕ್ ಏನಿರುತ್ತೆ ಆ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ನಮಗೆ ಎರಡು ತ್ರೀ ಚೈನೂ ಕಂಬದ ರೀತಿ ಆಗುತ್ತೆ. ಇವಾಗ ನಾವು ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಳೋಣ.
ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ನೋಡಿ, ಬೀಡ್ ಕೆಳಗಡೆ ಏನು ಚೈನ್ನ ಹಾಕ್ಕೊಂಡಿರ್ತೀವಲ್ಲ ಈ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಎಳ್ಕೊಂಡು ಡಬಲ್ krosha ಕಂಬನ ಮಾಡ್ಕೊಳ್ಳೋಣ. ನೋಡಿ, ನೀಡಲ್ ಮೇಲೆ ಮೂರು ಲೂಪ್ ಆಯಿತು, ಎರಡು ಲೂಪಿಂದ ಒಂದು ಮತ್ತು ಎರಡು ಲೂಪಿಂದ ಒಂದು ಮಾಡಿಕೊಂಡ್ರೆ ಡಬಲ್ krosha ಕಂಬ ಆಗುತ್ತೆ. ಮತ್ತು ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ಕೊಳ್ಳಿ, ಈ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಎಳ್ಕೊಂಡು ಡಬಲ್ krosha ಕಂಬನ ಮಾಡ್ಕೊಳ್ಳೋಣ. ನಾವಿಲ್ಲಿ ಪಿಕೌಟ್ ಡಿಸೈನ್ನ ಮಾಡ್ತಾಯಿಲ್ಲ, ಡಬಲ್ krosha ಕಂಬಗಳನ್ನ ಮಾಡಿಕೊಂಡು ಆರ್ಚ್ ಮಾತ್ರ ಮಾಡ್ಕೋತಾ ಇದ್ದೀನಿ. ನೋಡಿ, ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ಕೊಳ್ಳಿ, ಈ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಎಳ್ಕೊಂಡು ನೀಡಲ್ ಮೇಲೆ ಮೂರು ಲೂಪ್ ಆಗುತ್ತೆ, ಎರಡು ಲೂಪಿಂದ ಒಂದು ಮತ್ತು ಎರಡು ಲೂಪಿಂದ ಒಂದು. ಇದೇ ಥರ ನಾವು ಈ ಗ್ಯಾಪಲ್ಲಿ ಎಷ್ಟು ಡಬಲ್ krosha ಕಂಬಗಳಾಗುತ್ತೋ ಅಷ್ಟು ಫಿಲ್ ಮಾಡ್ಕೊಳ್ಳೋಣ. ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ಕೊಳ್ಳಿ, ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಎಳ್ಕೊಂಡು ಡಬಲ್ krosha ಕಂಬನ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ಕೊಂಡ್ರೆ ಅದು ಡಬಲ್ krosha ಕಂಬ, ನೀಡಲ್ ಮೇಲೆ ಎರಡು ಸಲ ದಾರನ ಸುತ್ಕೊಂಡ್ರೆ ಅದು ತ್ರಿಬಲ್ krosha ಕಂಬ.
ನೋಡಿ, ನನಗಿಲ್ಲಿ ಆರ್ಚು ಸಾಕಾಗ್ತಿಲ್ಲ ಲಾಕ್ನ ಮಾಡ್ಕೊಳ್ಳೋದಕ್ಕೆ. ಮತ್ತು ನಾನಿಲ್ಲಿ ಈ ಫೋರ್ ಚೈನ್ ಗ್ಯಾಪಲ್ಲಿ ಡಬಲ್ krosha ಕಂಬಗಳನ್ನ ಮಾಡ್ಕೋತಾ ಇದ್ದೀನಿ. ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಈ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಎಳ್ಕೊಂಡು ಡಬಲ್ krosha ಕಂಬನ ಮಾಡ್ಕೊಳ್ಳೋಣ. ಆರ್ಚ್ ಕಂಪ್ಲೀಟ್ ಆದಮೇಲೆ ನೋಡಿ ಈ ಥರ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ನ ಮಾಡ್ಕೊಳ್ಳೋಣ. ನನಗಿಲ್ಲಿ ಆ ಫೋರ್ ಚೈನ್ ಗ್ಯಾಪಲ್ಲಿ ಹತ್ತು ಡಬಲ್ krosha ಕಂಬಗಳು ಬಂದಿದೆ. ನಿಮಗೆ ಎಷ್ಟು ಕಂಬಗಳಾಗುತ್ತೋ ಅಷ್ಟು ಮಾಡ್ಕೊಳ್ಳಿ. ಅಂದರೆ ಒಂದು ಒಂದು ಜಾಸ್ತಿ ಆಗ್ಬೋದು, ಇಲ್ಲ ಒಂದು ಕಡಿಮೆ ಆಗ್ಬೋದು ಅಷ್ಟೇ. ಮತ್ತು ನಾನಿವಾಗ ಫೈವ್ ಚೈನ್ನ ಹಾಕೋತೀನಿ. Two three four five five ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಬಟ್ಟೆನ ತುಂಬ ಎಳೆದು ಲಾಕ್ ಮಾಡಬೇಡಿ, ಆವಾಗ ಸ್ಟ್ರಿಂಗ್ ಆಗುತ್ತೆ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಿ. ಫೈವ್ ಚೈನ್ ಆದಮೇಲೆ ಮತ್ತೆ ತ್ರೀ ಚೈನ್ನ ಹಾಕೋತೀನಿ. ತ್ರೀ ಚೈನು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳೋಣ. ತ್ರೀ ಚೈನ್ ಆದಮೇಲೆ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ಳೋಣ. ಬೀಡನ್ನ ಹಾಕಿ ಬೀಡ್ ಲಾಕ್ ಮಾಡಿ ಅದನ್ನು ಕೂಡ ಬಟ್ಟೆ ಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದಾದಮೇಲೆ ಚೈನ್ಗಳನ್ನ ಹಾಕ್ಕೊಳ್ಳೋಣ. ಟೂ ತ್ರೀ ಫೋರ್ ಫೋರ್ ಚೈನ್ನ ಹಾಕ್ಕೊಂಡು ಈ ಥರ ಡಿಸೈನ್ನ ಉಲ್ಟಾ ತಿರುಗಿಸ್ಕೊಂಡು ನೋಡಿ ಈ ತ್ರೀ ಚೈನ್ನ ಏನು ಲಾಕ್ ಮಾಡಿರ್ತೀವಲ್ಲ ಆ ಲಾಕ್ ಮೇಲ್ಗಡೆ ಲಾಕ್ನ ಮಾಡ್ಕೊಳ್ಳೋಣ. ಲಾಕ್ನ ಮಾಡಿಕೊಂಡು ಮತ್ತೆ ತ್ರೀ ಚೈನ್ನ ಹಾಕೋಬೇಕು. ನೋಡಿ ಈ ತ್ರೀ ಚೈನ್ ಇದೆಯಲ್ಲ, ಅದಕ್ಕೋಸ್ಕರ ನಾವು ಮತ್ತೆ ತ್ರೀ ಚೈನ್ ಹಾಕೋಬೇಕು. ತ್ರೀ ತ್ರೀ ಚೈನ್ನ ಹಾಕ್ಕೊಂಡು ಇಲ್ಲೂ ಕೂಡ ಈ ಲಾಕ್ ಮೇಲ್ಗಡೆನೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಡಿಸೈನ್ನ ಇವಾಗ ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ವರ್ಕ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ starting arch sorry peacock design arch ಆಯಿತು. ಮಧ್ಯದಲ್ಲಿ ಆರ್ಚ್ನ ಮಾಡಿದ್ವಿ. ಮತ್ತು ನಾನಿಲ್ಲಿ ಪೀಕಾಕ್ ಡಿಸೈನ್ ಆರ್ಚ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ತ್ರೀ ಚೈನ್ನ ಹಾಕ್ಕೊಂಡು ಈ ತ್ರೀ ಚೈನ್ದು ಏನು ಗ್ಯಾಪ್ ಇರುತ್ತಲ್ವ, ಈ ಗ್ಯಾಪಲ್ಲಿ ನಾವು ಲಾಕ್ ಮಾಡ್ಕೊಳ್ಳೋಣ. ಆವಾಗ ಪೀಕಾಕ್ ಡಿಸೈನ್ ಬರುತ್ತೆ. ಮತ್ತು ಇವಾಗ ನಾವು ಕಂಬನ ಮಾಡ್ಕೋಬೇಕು. ನಿಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಈ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಎಳ್ಕೊಂಡು ನಿಡಲ್ ಮೇಲೆ ಮೂರು ಲೂಪ್ ಆಗುತ್ತೆ, ಎರಡು ಲೂಪಿಂದ ಒಂದು, ಮತ್ತು ಎರಡು ಲೂಪಿಂದ ಒಂದು ಮಾಡ್ಕೊಳ್ಳೋಣ. ಒಂದು ಕಂಬ ಆದಮೇಲೆ ತ್ರೀ ಚೈನ್ ತ್ರೀ ಚೈನ್ನ ಹಾಕ್ಕೊಂಡು ಮತ್ತು ಈ ಕಂಬದ ಗ್ಯಾಪಲ್ಲಿ ಆ ತ್ರೀ ಚೈನನ್ನು ಲಾಕ್ ಮಾಡೋಣ.
ಆವಾಗ ನಮಗೆ ಪೀಕೌಟ್ ಡಿಸೈನ್ ಬರುತ್ತೆ. ಪೀಕೌಟ್ ಡಿಸೈನ್ ಆದಮೇಲೆ ಮತ್ತೆ ಒಂದು ಕಂಬ, ನೀಡಲ್ ಮೇಲೆ ಒಂದು ಸಲ ದಾರ ಸುತ್ತಕೊಂಡು ಡಬಲ್ krosha ಕಂಬನ ಮಾಡ್ಕೋಬೇಕು. ಒಂದು ಕಂಬ ಆದಮೇಲೆ ಮತ್ತೆ three chain, one two three, three ಚೈನ್ನ ಹಾಕ್ಕೊಂಡು ಕಂಬದ ಗ್ಯಾಪಲ್ಲಿ ಅದನ್ನು ಲಾಕ್ ಮಾಡ್ಕೋಬೇಕು. ನಾವು ಲಾಸ್ಟ್ ಪೀಕೌಟ್ ಡಿಸೈನ್ ಆರ್ಚಲ್ಲಿ ಎಷ್ಟು ಪೀಕೌಟ್ ಡಿಸೈನ್ ಬರೋ ಥರ ಮಾಡ್ಕೊಂಡಿರ್ತೀವೋ ಇದರಲ್ಲೂ ಕೂಡ ಅದೇ ಥರ ನಾವು ಅಷ್ಟನ್ನೇ ಮಾಡ್ಕೋಬೇಕು. ಆವಾಗ ಎಲ್ಲ ಒಂದೇ ಸಮ ಕಾಣಿಸುತ್ತೆ. ಡಬಲ್ krosha ಕಂಬ ಆದಮೇಲೆ three chain, three three chain, three ಚೈನ್ನ ಈ ಕಂಬದ ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಕಂಬದ ಗ್ಯಾಪಲ್ಲಿ ಲಾಕ್ ಮಾಡಿದ್ರೆ ಪೀಕೌಟ್ ಡಿಸೈನ್ ಆಗುತ್ತೆ. ಫ್ರೆಂಡ್ಸ್, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಆ ಡಿಸೈನು ಕೂಡ ಬೇಗನೂ ಮುಗಿಯುತ್ತೆ, ಆರಾಮಾಗಿ ಹಾಕೋಬೋದು. ಕಂಬ ಕಂಬ ಆದಮೇಲೆ ಮತ್ತೆ three chain, three chain, three ಚೈನ್ನ ಈ ಕಂಬದ ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ಳಿ. ಮತ್ತು ನೀಡಲ್ ಮೇಲೆ ಒಂದು ಸಲ ದಾರ ಸುತ್ತಕೊಂಡು ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಎಳ್ಕೊಂಡು ಡಬಲ್ krosha ಕಂಬನ ಮಾಡ್ಕೊಳ್ಳೋಣ. ಡಬಲ್ krosha ಕಂಬ ಆದಮೇಲೆ ಮತ್ತೆ ತ್ರೀ ಚೈನ್, ತ್ರೀ ಚೈನ್ನ ಈ ಕಂಬದ ಗ್ಯಾಪಲ್ಲಿ ಲಾಕ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಾವು ಸ್ಟಾರ್ಟಿಂಗು ತ್ರೀ ಚೈನ್ನ ಹಾಕಿರ್ತೀವಲ್ಲ, ಸೊ ಅದಕ್ಕೆ ಮ್ಯಾಚ್ ಆಗಲಿ ಅಂತ ಹೇಳಿ ಲಾಸ್ಟಲ್ಲಿ ಒಂದು ಡಬಲ್ krosha ಕಂಬನ ಮಾಡ್ಕೋತೀವಿ. ಆ ಕಂಬಕ್ಕೆ ನಾವು ಪೀಕೌಟ್ ಡಿಸೈನ್ನ ಮಾಡೋದಿಲ್ಲ, ಏಕೆಂದರೆ ಸ್ಟಾರ್ಟಿಂಗ್ ತ್ರೀ ಚೈನ್ ಹಾಕಿರೋದು ಅದು ಎರಡು ಮ್ಯಾಚ್ ಆಗಿ ನೀಟಾಗಿ ಆರ್ಚ್ ಕಾಣಿಸ್ಬೇಕು. ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಲಾಸ್ಟ್ ಆರ್ಚಲ್ಲಿ ನೀವು ಎಷ್ಟು ಪೀಕೌಟ್ ಡಿಸೈನ್ನ ಮಾಡಿರ್ತೀರೋ ಇಲ್ಲೂ ಕೂಡ ಅಷ್ಟನ್ನೇ ಮಾಡ್ಕೊಳ್ಳಿ. ಇವಾಗ ನಾನು ನೀಡಲ್ ಮೇಲೆ ಒಂದು ಸಲ ದಾರಾನ ಸುತ್ತಕೊಂಡು ಒಂದು ಕಂಬನ ಮಾಡ್ಕೋತೀನಿ, ಡಬಲ್ krosha ಕಂಬನ. ಕಂಬನ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ನಾನಿಲ್ಲಿ ಪೀಕೌಟ್ ಡಿಸೈನ್ನ ಮಾಡ್ತಾಯಿಲ್ಲ. ಕಂಬನ ಮಾಡಿ ಅದನ್ನು ಬಟ್ಟೆ ಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ತುಂಬ ಎಳೆದು ಮಾಡೋಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಡಿಸೈನ್ ಬರುತ್ತೆ. ಒಂದು ಪೀಕೌಟ್ ಡಿಸೈನ್, ಮಧ್ಯದಲ್ಲಿ ಆರ್ಚ್ ಮತ್ತು ಪೀಕೌಟ್ ಡಿಸೈನು. ಮತ್ತು ಇದೇ ಥರ ಕಂಟಿನ್ಯೂ ಮಾಡಿಕೊಂಡ್ರೆ ಆರ್ಚ್ ಬರುತ್ತೆ. ಮತ್ತು ಫೈ ಚೈನ್ ಹಾಕ್ಕೊಂಡು ಆರ್ಚ್ ಡಿಸೈನು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಾನಿಲ್ಲಿ ಎಂಡ್ ಮಾಡ್ತೀನಿ ಇಷ್ಟಕ್ಕೇ. ನಾವಿಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಕುಚ್ಚು ಬರೋ ರೀತಿ ಹಾಕಿದ್ದೀನಿ, ಅದರಿಂದ ಎಂಡಿಂಗು ಕೂಡ ಕುಚ್ಚು ಬರೋ ಥರ ಫೈ ಚೈನ್ನ ಹಾಕ್ಕೊಂಡು ಎಂಡ್ ಮಾಡ್ತೀನಿ.
ಫೈವ್ ಚೈನ್, ಫೈವ್ ಚೈನ್ನ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಆದಷ್ಟು ಸ್ಟಾರ್ಟಿಂಗ್ ಯಾವ ಥರ ಸ್ಟಾರ್ಟ್ ಮಾಡಿರ್ತೀರೋ ಎಂಡಿಂಗು ಅದೇ ರೀತಿ ಎಂಡ್ ಮಾಡ್ಕೊಳ್ಳಿ. ನೋಡಿ ಈ ಥರ. ನೋಡಿ ನಾನು ಸ್ಟಾರ್ಟಿಂಗ್ ಇಲ್ಲಿ ಫೈವ್ ಚೈನ್ ಹಾಕಿದ್ದೀನಿ, ಅದಕ್ಕೆ ಎಂಡಿಂಗು ಕೂಡ ಫೈವ್ ಚೈನ್ ಹಾಕಿ ಎಂಡ್ ಮಾಡ್ಕೋತೀನಿ. ಈ ಥರ ಟೂ ಚೈನ್ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಥ್ರೆಡ್ನ ಕಟ್ ಮಾಡಿ ಈ ರೀತಿ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಈ ಕಟ್ ಮಾಡಿರೋ ಥ್ರೆಡನ್ನು ಕುಚ್ಚು ಜೊತೆ ಸೇರಿಸಿ ಕಟ್ಕೊಂಡ್ರೆ ನೀಟಾಗಿ ಬರುತ್ತೆ. ಈ ಫೈವ್ ಚೈನ್ ಗ್ಯಾಪಲ್ಲಿ ನಾನಿವಾಗ ಕುಚ್ಚನ್ನು ಹಾಕಿ ತೋರಿಸ್ತೀನಿ ಡಿಸೈನ್ ಯಾವ ರೀತಿ ಬರುತ್ತೆ ಅಂತ. ನೋಡಿ ನಾನಿಲ್ಲಿ ಕುಚ್ಚನ್ನು ಕಟ್ಟೋದಕ್ಕೆ ಒನ್ ಏಯ್ಟಿ ಸ್ಟ್ರಾಂಡ್ಸ್ ಥ್ರೆಡ್ನ ತಗೊಂಡು ಕುಚ್ಚನ್ನು ಕಟ್ಟಿದ್ದೀನಿ. ಕುಚ್ಚನ್ನು ಹಾಕಿದ್ಮೇಲೆ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ ಹೇಳಿ. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಕ್ಯೂಟಾಗಿ ಬರುತ್ತೆ ಡಿಸೈನು. ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.